ಡೀಟೇಲ್ಸ್ ಹೇಳಿ.
2019 ಮಾಡಲು sir.
Okay.
Single owner. So price ಬಂದು 4,30,000 ಹೇಳ್ತಾ ಇದ್ದು, ಒಂದ್ 3,90,000ಕ್ಕೆ ಕೊಡೋಣ ಸರ್.
ಬರೀ 390?
390ಗೆ ಕೊಡೋಣ. ನ್ಯೂ ಇಯರ್ ಆಫರ್ ಬಂತು. ಪೆಟ್ರೋಲ್ ಇಂಜಿನು, 24 ಮಾಡಲು, ಜಸ್ಟ್ 28,000 ಓಡಿದೆ. Push button. So price ಬಂದು ಇದು 790 ಹೇಳ್ತಾ ಇರೋದು. ಒಂದ್ 760ಗೆ ಕೊಡ್ತೀನಿ ಸರ್.
ರನ್ ಎಷ್ಟಾಗಿದೆ ಇದು?
ಸರ್, 28,000 ಅಷ್ಟೇ ಓಡಿರೋದು.
ಅಷ್ಟೇ ರನ್ ಆಗಿರೋದು.
ಸರ್, ಇದು 7,90,000 ಬೇಕು. ನಿಮ್ ಚಾನಲ್ ಇಂದ ಬಂದ್ರೆ 7,70,000ಕ್ಕೆ ಕೊಡೋಣ.
ಸೊ ನೋಡ್ತಾ ಇರ್ಬೋದು.
ಫುಲ್ ಕ್ಯಾಶ್ ಇತ್ತು ಅಂದ್ರೆ ಇನ್ನೊಂದ್ 5,000 ಹೆಚ್ಚು ಕಮ್ಮಿ ಮಾಡಿ. ಸೊ ಪ್ರೈಸ್ ಬಂದು 690 ಹೇಳ್ತಾ ಇರೋದು, 650ಗೆ ಕೊಡ್ತೀನಿ ಸರ್. ಫುಲ್ ಕ್ಯಾಶ್ ಇತ್ತ 635ಗೆ ನ್ಯೂ ಇಯರ್ ಆಫರ್ ಮಾಡ್ಕೊಡೋಣ. ಜೊತೆಗೆ ಎಕ್ಸ್ಚೇಂಜ್ ಆಫರ್ ಕೂಡ ಇರುತ್ತೆ. ಆಲ್ ಓವರ್ Karnataka ಲೋನ್ ಮಾಡ್ಕೊಡ್ತೀವಿ. ಹೌದು, ಹಳೆ ಗಾಡಿ ಇತ್ತಾ ಇಲ್ಲ ಬೇರೆ ಗಾಡಿ, ವೈಟ್ ಬೋರ್ಡ್, ಎಲ್ಲೋ ಬೋರ್ಡ್, ಯಾವ್ದೇ ವೆಹಿಕಲ್ ಇದ್ರು ತಗೊಂಡ್ ಬರ್ಲಿ, ತಗೊಬಂದು ಹೊಸ ಗಾಡಿ ಎತ್ಕೊಂಡ್ ಹೋಗ್ಬೋದು ಸರ್ ಅವ್ರು.
ಇದರಲ್ಲಿ ಏರ್ ಬ್ಯಾಗ್ ಎಲ್ಲ ಬರುತ್ತಲ್ಲ?
ಖಂಡಿತ sir, air bag, power steering, power window ಎಲ್ಲ ಇರುತ್ತೆ.
ಸೊ ಇಲ್ಲೊಂದು ಹುಂಡೈ ವೆಹಿಕಲ್ ರೆಡಿ ಆಗಿದೆ. ಎಕ್ಸೆಂಟ್ ಅವರನ್ನ ಮೇಡಮ್ ಇದು?
ಸರ್, ಇದು ಹೋಂಡಾ ಎಕ್ಸೆಂಟು, 21 ಮಾಡಲು, petrol engine, single owner. So price ಬಂದು 460 ಹೇಳ್ತಾ ಇರೋದು, ಒಂದ್ 435ಗೆ ಕೊಡೋಣ ಸರ್.
ಬರೀ 4,35,000?
ಅಷ್ಟಕ್ಕೆ ಕೊಡೋಣ. 21 ಮಾಡಲು sir. XI, CNG with petrol, single owner ಇದನ್ನು. ಸೊ ಪ್ರೈಸ್ ಬಂದು 9,80,000 ಹೇಳ್ತಾ ಇರೋದು, ಒಂದ್ 9.5 ಲಕ್ಷಕ್ಕೆ ಕೊಡ್ತೀನಿ ಸರ್. ಹಾಗಾಗಿ CNG petrol, 22 ಮಾಡಲು, ಸಿಂಗಲ್ ಓನರು. ಪ್ರೈಸ್ ಬಂದು ಇದು 690 ಹೇಳ್ತಾ ಇರೋದು, ಒಂದ್ 640, ಫುಲ್ ಕ್ಯಾಶ್ ಇದು 620ಗೆ ಕೊಡೋಣ ಸರ್.
ಹಾಯ್, ನಮಸ್ತೆ. ನಾವು ಬಂದ್ಬಿಟ್ಟು ಮಲೈ ಮಹದೇಶ್ವರ ಯೂಸ್ಡ್ ಕಾರ್ಸ್ ಹತ್ರ ಇದೀವಿ. ನೋಡ್ತಾ ಇರ್ಬೋದು, ಕಂಪ್ಲೀಟ್ ಆಗಿ ಸ್ಟಾಕ್ ಎಲ್ಲ ಚೇಂಜ್ ಆಗಿದೆ ನಿಮ್ಗೆ. ಸೊ ನಿಮ್ಗೆ ಡಿಸೈರ್ ಹುಡ್ಕೋರ್ಗೆ ಡಿಸೈರ್ ಸಿಗುತ್ತೆ, ಅದೇ ತರ ನಿಮ್ಗೆ ಶಾರ್ಟ್ ಡಿಕ್ಕಿ ಸಿಗುತ್ತೆ, ಲಾಂಗ್ ಡಿಕ್ಕಿ ಸಿಗುತ್ತೆ, ಅದೇ ತರ ನಿಮ್ಗೆ ಟಾಟಾ ವೆಹಿಕಲ್ಸ್ ಸಿಗುತ್ತೆ, ಇಟಿಯೋಸ್ ಸಿಗುತ್ತೆ. ಅಂಡ್ YELLOWBORD used CARS ಅಲ್ಲಿ ಕಂಪ್ಲೀಟ್ ಆಗಿ ಎಲ್ಲಾ ಗಾಡಿಗಳು ಎಲ್ಲ ಸ್ಟಾಕ್ ಇದೆ. ಅಂಡ್ ಮೇಡಮ್, ಇವಾಗ ನಿಮ್ ಶೋರೂಮ್ ಅಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ?
ಸರ್, ಒಂದು 70ರಿಂದ 80 ಗಾಡಿ ಇದೆ ಸರ್ ನಮ್ಮಲ್ಲಿ.
ಅಂಡ್ ಇದು ಇಟಿಯೋಸ್ ಗಳು ಎಷ್ಟಿದೆ ಮೇಡಮ್?
ಸರ್, ಇಟಿಯೋಸ್ ಬಂದು ನಮ್ಮ ಹತ್ರ ಮೂರು, ಒಂದು ಐದು ಗಾಡಿ ಸಿಗುತ್ತೆ.
ಕ್ರಿಸ್ಟಾ?
ಕ್ರಿಸ್ಟಾ ಒಂದು ಎರಡು ಗಾಡಿ ಸಿಗುತ್ತೆ.
ertiga CNG ಇದೆಯಾ?
ertiga CNG ನಾನು ನಾಲ್ಕರಿಂದ ಐದು ಗಾಡಿ ಸಿಗುತ್ತೆ.
ಐದ್ ಗಾಡಿ ಸಿಗುತ್ತೆ. ಶಾರ್ಟ್ ಡಿಕ್ಕಿ?
ಸರ್, ಶಾರ್ಟ್ ಡಿಕ್ಕಿ ಬಂದು ನಿಮ್ಗೆ ಸ್ವಿಫ್ಟ್ ಡಿಸೈರ್ ಅಲ್ಲಿ ಅದೊಂದು 10-15 ಸಿಗ್ಬೋದು ಸರ್.
ಇವಾಗ ಲೋನ್ಗೆ ಏನೆಲ್ಲ ಡೀಟೇಲ್ಸ್ ಬೇಕಾಗುತ್ತೆ?
ಸರ್, ಈಗ ಲೋನ್ಗೆ ಹೋಗ್ತೀನಿ ಅಂದ್ರೆ ಕಸ್ಟಮರ್ಸ್ಗೆ ಸ್ವಂತ ಮನೆ ಇರಬೇಕು. ಆಲ್ ಓವರ್ Karnataka ಯಾರ ಹೆಸರಲ್ಲಿದೆ ಮನೆ ಅವ್ರದ್ದು ಆಧಾರ್ card, PAN card, voter ID, ಮನೆ ಇದ್ರೆ ಟ್ಯಾಕ್ಸ್ ಬಿಲ್ ಜೆರಾಕ್ಸು, ಜಮೀನ್ ಇದ್ರೆ ಪಾಣಿ ಜೆರಾಕ್ಸ್.
ಪಾಣಿ ಜೆರಾಕ್ಸ್.
ಹೌದು. ತಗೊಳ್ಳೋ ಹೆಸರಲ್ಲಿ ಆಧಾರ್, PAN, voter ID, DL, bank statement 6 ತಿಂಗಳು, 6ರಿಂದ 7 ಚೆಕ್, ಎರಡು ಫೋಟೋ. ಸಿಬಿಲ್ ಚೆನ್ನಾಗಿದ್ರು ಓಕೆ, ಚೆನ್ನಾಗಿಲ್ಲ ಅಂದ್ರೂ ಮಾಡ್ಕೊಡ್ತೀವಿ. ಆದ್ರೆ ಚೆನ್ನಾಗಿರೋರ್ಗೆ 60% ಲೋನು, 40% ಡೌನ್ ಪೇಮೆಂಟ್ ಬರುತ್ತೆ. ಸಿಬಿಲ್ ಚೆನ್ನಾಗಿಲ್ಲ ಅನ್ನೋರ್ಗೆ ಒಂದು 40% ಲೋನ್ ಮಾಡ್ಕೊಡೋಣ, 60% ಡೌನ್ ಪೇಮೆಂಟ್ ಮಾಡ್ಬೋದು.
ಓಕೆ ಮೇಡಮ್. ಸೊ ಇವಾಗ ನಮ್ಮ ವಿಡಿಯೋದಲ್ಲಿ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಟಾಟಾ ಯಾವ್ದು ಮೇಡಮ್ ಇದು?
ಇದು ಟಾಟಾ ಜೆಸ್ಟ್, 2019 ಮಾಡಲು sir. Single owner. So price ಬಂದು 4,30,000 ಹೇಳ್ತಾ ಇದ್ದು, ಒಂದ್ 3,90,000ಕ್ಕೆ ಕೊಡೋಣ ಸರ್.
ಬರೀ 390?
390ಗೆ ಕೊಡೋಣ. ನ್ಯೂ ಇಯರ್ ಆಫರ್ ಬಂತು. ಸೊ ದುಡಿಯೋರ್ಗೆ ಒಳ್ಳೆ ಆಫರ್ ಮಾಡ್ಕೊಡೋಣ ಸರ್ ಗಾಡಿ.
ಸೊ ಇವಾಗ YEAR END SALE ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ನ್ಯೂ ಇಯರ್ ಬರ್ತೈತೆ ಹತ್ರ. ಅಂಡ್ 3,90,000 ಮೇಡಮ್?
3,90ಗೆ ಕೊಡೋಣ ಸರ್.
3,90,000. ಅದೇ ತರ ಇಲ್ಲಿ ಒಂದು ಆಪಲ್ ಕಟ್ ಇನ್ನೊಂದು ಇದೆ, ನೋಡ್ತಾ ಇರ್ಬೋದು. ಇದು ಡೀಟೇಲ್ಸ್ ಇದೆ ಮೇಡಮ್.
ಸರ್, ಇದು ಹೈಬ್ರಿಡ್ ಗಾಡಿ.
Petrol engine, 24 ಮಾಡ್ಲು, just 28,000 ಓಡಿದೆ, ಪುಷ್ ಬಟನ್. ಸೊ ಪ್ರೈಸ್ ಬಂದು ಇದು 790 ಹೇಳ್ತಾ ಇರೋದು. ಒಂದ್ 760ಗೆ ಕೊಡ್ತೀನಿ ಸರ್.
ರನ್ ಎಷ್ಟಾಗಿದೆ ಇದು?
ಸರ್, 28,000 ಅಷ್ಟೇ ಓಡಿದೆ.
ಅಷ್ಟೇ ರನ್ ಆಗಿರೋದು. ಸೊ ಫುಲ್ ಗಾಡಿ ಎಲ್ಲ ನೋಡ್ತಾ ಇರ್ಬೋದು.
ಹೌದು ಸರ್.
ಇದು ಹೈಬ್ರಿಡ್ ವರ್ಷನ್ ಗಾಡಿ ಎಲ್ಲ ಈ ತರ ಇದೆ. ಮೇಡಮ್, ಇದು CNG plus petrol?
ಇಲ್ಲ, ಬರೀ ಪೆಟ್ರೋಲ್ ಸರ್.
ಬರೀ petrol.
Petrol ZXi plus.
But hybrid vehicle ನಿಮ್ಗೆ ಫ್ಯೂಯಲ್ ಸೇವಿಂಗ್ ಎಲ್ಲ ತುಂಬಾ ಚೆನ್ನಾಗಾಗುತ್ತೆ. ಇದರಲ್ಲಿ ಎಲ್ಲಾ ಫೀಚರ್ಸ್ ಬರುತ್ತೆ. Steering mounted controls, leather interiors, armrest, steering and ಅದೇ ತರ ಟಚ್ ಸ್ಕ್ರೀನ್ ಎಲ್ಲ ಬರುತ್ತೆ. ಮೇಡಮ್, ಈ ಗಾಡಿಗೆ ಡೌನ್ ಪೇಮೆಂಟ್ ಎಷ್ಟು ಮಾಡ್ಬೇಕು?
ಹೌದು ಸರ್. ಸರ್, ಒಂದು 2, 2.20 ಆಗುತ್ತೆ ಸರ್.
ಮಾಡ್ಲು?
ಸರ್, ಇದು 2024 ಮಾಡಲು.
ಏನ್ ಹೇಳಿದ್ದು ಪ್ರೈಸ್?
ಸರ್, ಇದು 7,90,000 ಬೇಕು.
ಓಕೆ,
ನಿಮ್ ಚಾನೆಲ್ ಇಂದ ಬಂದ್ರೆ 7,70,000ಕ್ಕೆ ಕೊಡೋಣ.
ಸೊ ನೋಡ್ತಾ ಇರ್ಬೋದು, ಆಫರ್ ಮಾಡಿ ಕೊಡ್ತಿದ್ದಾರೆ.
ಫುಲ್ ಕ್ಯಾಶ್ ಇತ್ತು ಅಂದ್ರೆ ಇನ್ನೊಂದು 5,000 ಹೆಚ್ಚು ಕಮ್ಮಿ ಮಾಡಿ.
ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು ಸರ್.
ಅದೇ ತರ ಇಲ್ಲೊಂದು ಇಟಿಯೋಸ್ ವೆಹಿಕಲ್ ರೆಡಿ ಆಗಿದೆ, ಹೇಳಿ ಮೇಡಮ್.
ಸರ್, ಇದು 2019 ಮಾಡಲು, ಸಿಂಗಲ್ ಓನರು, Etios GD.
ಓಕೆ,
ಅದ್ರಲ್ಲೂ ಇಟಿಯೋಸ್ ಲವರ್ಸ್ಗಳೇ ಜಾಸ್ತಿ ಸರ್ ಇವಾಗ.
ಹೌದು.
ಸೊ ಏನಕ್ಕೆ ಅಂದ್ರೆ ಡೀಸೆಲ್ ಗಾಡಿಗಳು ಇಟಿಯೋಸ್ ಎಲ್ಲಾ ಕಡೆ ನಂಬರ್ 1 ಇರುತ್ತೆ. ಸೊ ಪ್ರೈಸ್ ಬಂದು 690 ಹೇಳ್ತಾ ಇರೋದು, 650ಗೆ ಕೊಡ್ತೀನಿ ಸರ್. ಫುಲ್ ಕ್ಯಾಶ್ ಇತ್ತಾ 635ಗೆ ನ್ಯೂ ಇಯರ್ ಆಫರ್ ಮಾಡ್ಕೊಡೋಣ. ಜೊತೆಗೆ ಎಕ್ಸ್ಚೇಂಜ್ ಆಫರ್ ಕೂಡ ಇರುತ್ತೆ. ಆಲ್ ಓವರ್ Karnataka ಲೋನ್ ಮಾಡ್ಕೊಡ್ತೀವಿ. ಹೌದು, ಹಳೆ ಗಾಡಿ ಇತ್ತಾ ಇಲ್ಲ ಬೇರೆ ಗಾಡಿ, ವೈಟ್ ಬೋರ್ಡ್, ಯೆಲ್ಲೋ ಬೋರ್ಡ್, ಯಾವ್ದೇ ವೆಹಿಕಲ್ ಇದ್ರು ತಗೊಂಡ್ ಬರ್ಲಿ, ತಗೊಬಂದು ಹೊಸ ಗಾಡಿ ಎತ್ಕೊಂಡ್ ಹೋಗ್ಬೋದು ಸರ್ ಅವ್ರು.
ಇದರಲ್ಲಿ ಏರ್ ಬ್ಯಾಗ್ ಎಲ್ಲ ಬರುತ್ತಲ್ಲ?
ಖಂಡಿತ sir, air bag, power steering, power window ಎಲ್ಲ ಇರುತ್ತೆ.
ಸೊ ಇಲ್ಲೊಂದು ಹುಂಡೈ ವೆಹಿಕಲ್ ರೆಡಿ ಆಗಿದೆ. ಎಕ್ಸೆಂಟ್ ಅವರನ್ನ ಮೇಡಮ್ ಇದು?
ಸರ್, ಇದು Hyundai Xcent, 21 ಮಾಡಲು, petrol engine, single owner.
okay,
So price ಬಂದು 460 ಹೇಳ್ತಾ ಇರೋದು, ಒಂದ್ 435ಗೆ ಕೊಡೋಣ ಸರ್.
ಬರೀ 4,35,000 ಅಷ್ಟೇ.
ಅಷ್ಟಿಗೆ ಕೊಡೋಣ, 21 ಮಾಡಲು ಸರ್.
21 ಮಾಡ್ಲು, ಬರೀ 4,35,000ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಏರ್ ಬ್ಯಾಗ್ ಎಲ್ಲ ಬರುತ್ತಲ್ಲ?
ಹೌದು ಸರ್, ಎಲ್ಲ ಬರುತ್ತೆ sir, power window, air bag ಎಲ್ಲ ಬರುತ್ತೆ.
okay, ಅಂಡ್ ಅದೇ ತರ ಇಲ್ಲೊಂದು ನೋಡ್ತಾ ಇರ್ಬೋದು, ಇದು ertiga CNG petrol ಇದು?
ಹೌದು ಸರ್, ಇದು VXI CNG with petrol, single owner ಇದನ್ನು.
ಓಕೆ
ಸೊ ಪ್ರೈಸ್ ಬಂದು 9,80,000 ಹೇಳ್ತಾ ಇರೋದು, ಒಂದು 9.5 ಲಕ್ಷಕ್ಕೆ ಕೊಡ್ತೀನಿ ಸರ್.
ಸರ್, ಬರೀ 9.5 ಲಕ್ಷಕ್ಕೆ ಫೈನಲ್.
ಹೌದು ಸರ್, ಒಂದ್ 6.5ರಿಂದ 7, CNG petrol ಕಮ್ಮಿ ಫಿಟೆಡ್.
ಅದು ಕೂಡ CNG plus petrol. Okay,
ಒಂದು 2.5 ಲಕ್ಷ ತಗೊಂಡ್ರೆ ಮಿಕ್ಕಿದ್ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಮಿಕ್ಕಿದೆಲ್ಲ ಆರಾಮಾಗಿ ಲೋನ್ ಆಗುತ್ತೆ.
ಹೌದು ಸರ್.
ಅದೇ ತರ ಇಲ್ಲೊಂದು ಶಾರ್ಟ್ ಡಿಕ್ಕಿ ವೆಹಿಕಲ್ ರೆಡಿ ಆಗಿದೆ.
ಸರ್, ಇದು ಶಾರ್ಟ್ ಡಿಕ್ಕಿ ಕೇಳ್ತಿದ್ರು ಸರ್, CNG ಕೇಳ್ತಿದ್ರು. ಸೊ ಹಾಗಾಗಿ CNG petrol, 22 ಮಾಡಲು, ಸಿಂಗಲ್ ಓನರು. ಪ್ರೈಸ್ ಬಂದು ಇದು 690 ಹೇಳ್ತಾ ಇರೋದು, ಒಂದ್ 640, ಫುಲ್ ಕ್ಯಾಶ್ ಇದು 620ಗೆ ಕೊಡೋಣ ಸರ್.
ಇದರಲ್ಲಿ company out of market alloy wheels ಎಲ್ಲ ಬರುತ್ತೆ. Air bag, ABS, leather interiors ಎಲ್ಲ ಬರುತ್ತೆ.
Mag wheel.
ಗಾಡಿ ತುಂಬಾನೇ ಪ್ರೀಮಿಯಂ ಆಗಿದೆ.
ಹೌದು ಸರ್.
ಅಂಡ್ ಅದೇ ತರ ಇಲ್ಲಿ ಇನ್ನೊಂದು ವೆಹಿಕಲ್ ಆಪಲ್ ಕಟ್ ರೆಡಿ ಆಗಿದೆ. ಹೇಳಿ ಮೇಡಮ್ ಡೀಟೇಲ್ಸ್.
ಸರ್, ಇದು VXI CNG ಇಲ್ಲ, ಬರೀ petrol engine, 23 ಮಾಡಲು.
Okay, only petrol,
ಹೌದು sir, pure petrol, single owner, 730 ಹೇಳ್ತಾ ಇರೋದು, 7ಗೆ ಕೊಡೋಣ ಸರ್. ಫುಲ್ ಕ್ಯಾಶ್ ಇತ್ತು ಅಂದ್ರೆ 690ಗೆ ಕೊಡೋಣ.
690 round figure.
ಹೌದು ಸರ್.
ಅದೇ ತರ ಇಲ್ಲೊಂದು ಶಾರ್ಟ್ ಡಿಕ್ಕಿ ವೆಹಿಕಲ್, ಹೇಳಿ ಮೇಡಮ್.
ಸರ್, ಇದು 2000 18 manufacture, 19 registration. ಎಲ್ಲ ಆಲ್ಮೋಸ್ಟ್ ಡೀಸೆಲ್ ಕೇಳ್ತಿದ್ರು ಸರ್, ಇವಾಗ ಡೀಸೆಲ್ ಗಾಡಿ ಇಲ್ಲ ಅನ್ಬಿಟ್ಟು. ಸೊ ಹಾಗಾಗಿ ಅವ್ರಿಗೇನೆ ತರ್ಸಿದೀವಿ ಅಂತಾನು ಹೇಳ್ಬೋದು. ಸೊ ಪ್ರೈಸ್ ಬಂದು 580 ಹೇಳ್ತಾ ಇರೋದು, ಒಂದ್ 540ಗೆ ಕೊಡೋಣ ಸರ್.
ಸೊ ಇಲ್ಲಿ ಇನ್ನೂ ಒಂದು ಆಪಲ್ ಕಟ್ ವೆಹಿಕಲ್, ನಿಮ್ಗೆ ಅಡಿಷನಲ್ ಆಗಿ ಕ್ಯಾರಿಯರ್ ಎಲ್ಲ ಬರುತ್ತೆ ವೆಹಿಕಲ್ ಅಲ್ಲಿ. ಇದು ಡೀಟೇಲ್ಸ್ ಹೇಳಿ ಮೇಡಮ್.
ಸರ್, ಇದು 2023 ಮಾಡಲು, single owner, CNG company fitted.
ಓಕೆ,
So price ಬಂದು ಇದು 7,50,000 ಹೇಳ್ತಾ ಇರೋದು, ಒಂದ್ 7,30,000ಕ್ಕೆ ಕೊಡೋಣ ನೋಡಿ ಸರ್.
ಇದು 22 ಮಾಡ್ಲಾ?
23 ಮಾಡ್ಲು.
23 ಮಾಡ್ಲು. ರನ್ ಎಷ್ಟಾಗಿದೆ ಇದು?
ಹೌದು ಸರ್. ಸರ್, ಇದು 80,000 ಏನೋ ಓಡಿದೆ.
ಸೊ ಇದರಲ್ಲಿ ನಿಮ್ಗೆ air bag, ABS, CNG plus petrol ಬರುತ್ತೆ ನಿಮ್ಗೆ. So company fitted CNG.
ಮತ್ತೆ carrier, extra fitting ಎಲ್ಲ Company fitted CNG sir.
So ಒಳಗಡೆ ಕೂಡ ನೋಡ್ತಾ ಇರ್ಬೋದು ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು. ಕಸ್ಟಮರ್ ನೀಟಾಗೆಲ್ಲ ಮೇಂಟೈನ್ ಮಾಡಿದ್ದಾರೆ ಅಂಡ್ 100% ಟ್ರ್ಯಾಕ್ ಇರುವಂತ ವೆಹಿಕಲ್.
ಹೌದೌದು ಸರ್.
ಅಂಡ್ ಅದೇ ತರ ಇಲ್ಲಿ ಇನ್ನೂ ಒಂದು ವೆಹಿಕಲ್ ರೆಡಿ ಆಗಿದೆ, ಹೇಳಿ madam. Apple cut.
sir, diesel ಗಾಡಿ ಇದು.
Okay,
19 ending, 20 registration, single owner. So price ಬಂದು 690 ಹೇಳ್ತಾ ಇರೋದು, 640ಗೆ ಕೊಡೋಣ ಸರ್.
ಇಲ್ಲೊಂದು ಇಟಿಯೋಸ್ ಇದೆ,
ಸರ್, ಇದು 2019 ಮಾಡಲು, ಸಿಂಗಲ್ ಓನರ್ ಗಾಡಿ, GD ಇದು. ಪ್ರೈಸ್ ಬಂದು 690 ಹೇಳ್ತಾ ಇರೋದು, 650ಗೆ ಕೊಡ್ತೀನಿ ನೋಡಿ ಸರ್.
ಬರೀ 6,50,000 ಅಷ್ಟೇ.
6,50,000ಗೆ ಕೊಡೋಣ. ಲೋನ್ ಬಂದು 4, 4.5 ಲಕ್ಷ ಲೋನೇ ಮಾಡ್ಕೊಡೋಣ ಸರ್.
ಅಂಡ್ ಅದೇ ತರ ಇಲ್ಲಿ ಆಪಲ್ ಕಟ್,
ಸರ್, ಇದು 691, 2023 ಮಾಡಲು, VXI petrol engine, 1 ಲಕ್ಷದ ಒಳಗಡೆ ಓಡಿದೆ. ಪ್ರೈಸ್ ಬಂದು 730 ಹೇಳ್ತಾ ಇರೋದು, ಒಂದ್ 7ಗೆ ಕೊಡೋಣ ಸರ್. 7 ಲಕ್ಷಕ್ಕೆ ಕೊಡೋಣ ಸರ್.
ಇನ್ನೊಂದು ಆಪಲ್ ಕಟ್.
ಇದು hybrid petrol engine, ZXi plus. So price ಬಂದು 780 ಹೇಳ್ತಾ ಇರೋದು, 760ಗೆ ಕೊಡೋಣ ಸರ್.
ಸೊ ಇದು ಬಂದ್ಬಿಟ್ಟು full top end vehicle, hybrid, ZXi plus, air bag, ABS, push button start, company fitted alloy wheels and ನಿಮಗೆ ಟಚ್ ಸ್ಕ್ರೀನ್ ಎಲ್ಲ ಬರುತ್ತೆ.
ಹೌದು sir, push button
ನೋಡ್ತಾ ಇರ್ಬೋದು, ಡ್ಯುಯಲ್ ಟೋನ್ ಡ್ಯಾಶ್ ಬೋರ್ಡ್ ಎಲ್ಲ ಬರುತ್ತೆ, steering mounted controls, leather interiors, armrest ಸಮೇತ ಬರುತ್ತೆ. ಇದು ರನ್ ಎಷ್ಟಾಗಿದೆ ZXi plus?
sir. ಇದೆಲ್ಲ ಒಂದ್ ಲಕ್ಷದ ಒಳಗಡೆ, 1 ಲಕ್ಷ ಚಿಲ್ಲರೆ ಎಲ್ಲ ಜೆನ್ಯೂನ್ ಸರ್.
ಮೇಡಮ್, ಈ ಗಾಡಿಗೆ ಡೌನ್ ಪೇಮೆಂಟ್ ಎಷ್ಟು ಮಾಡಬೇಕು?
ಒಂದ್ 2 ಲಕ್ಷ ಇದ್ರು ಮಿಕ್ಕಿದ್ ಮಾಡ್ಕೊಡೋಣ.
ಮಿಕ್ಕಿದೆಲ್ಲ ಆರಾಮಾಗಿ ಲೋನ್ ಆಗುತ್ತೆ.
ಹೌದು ಸರ್.
ಸೊ ಇಲ್ಲಿ ಇನ್ನೂ ಒಂದು sky blue light colour vehicle ready ಆಗಿದೆ, ಇದ್ರ ಡೀಟೇಲ್ಸ್ ಹೇಳಿ.
ಸರ್, ಇದು CNG petrol, company fitted, VXI. ಅದರಲ್ಲೂ ಬರೀ 46,000 ಓಡಿದೆ ಈ ಗಾಡಿ.
ಓಕೆ,
ಪ್ರೈಸ್ ಬಂದು 8,50,000 ಹೇಳ್ತಾ ಇರೋದು, 820ಗೆ ಕೊಡೋಣ. ಫುಲ್ ಕ್ಯಾಶ್ ಇತ್ತ 8 ಲ್ಯಾಕ್ಗೆ ಕೊಡೋಣ ಸರ್.
ಅಂಡ್ ಅದೇ ತರ ಇಲ್ಲಿ ಇನ್ನೊಂದು ಆಪಲ್ ಕಟ್ ಇದೆ, ಹೇಳಿ ಮೇಡಮ್.
ಸರ್, ಇದು 24 ಎಂಡಿಂಗು, 25 ರಿಜಿಸ್ಟ್ರೇಷನ್. ಇದನ್ನು ಸಿಂಗಲ್ ಓನರ್, ಬರೀ 60,000 ಓಡಿದೆ ಕಿಲೋಮೀಟ್ರು. ಸೊ ಪ್ರೈಸ್ ಬಂದಿದ್ದು 8,30,000 ಹೇಳ್ತಾ ಇರೋದು, 7,90,000ಕ್ಕೆ ಕೊಡ್ತೀನಿ ಸರ್, 25 ಮಾಡಲು.
ಸೊ innovacrysta ಇದೆಯಾ? 2.4 G version.
2.4 G ಇದೆ ನೋಡಿ ಸರ್. ಇದು ಮ್ಯಾಗ್ವಿಲ್ ಇದೆ ಟೈರು.
Okay
ಎಲ್ಲ ಆಲ್ಮೋಸ್ಟ್ ಕ್ರಿಸ್ಟಾ ಕೇಳ್ತಿದ್ರು, ಸೆಕೆಂಡ್ ಓನರ್ ಆಗಿದೆ.
okay
price ಬಂದು ಇದು 15.5 ಲಕ್ಷ ಹೇಳ್ತಾ ಇರೋದು, ಒಂದ್ 14.5 ಲಕ್ಷಕ್ಕೆ ಫೈನಲ್ ಕೊಡೋಣ ನೋಡಿ ಸರ್.
ಸೊ ಟೊಯೋಟಾ ಇನೋವಾ ಏನ್ ಹೇಳಿದ್ರು ಮೇಡಮ್ ಪ್ರೈಸ್? 14,50,000.
14,50,000ಕ್ಕೆ ಕೊಡೋಣ ಸರ್.
ಸೊ 14,50,000ಕ್ಕೆ ನಿಮ್ಗೆ ಟೊಯೋಟಾ ಇನೋವಾ ಸಿಗ್ತೈತೆ.
ಹೌದೌದು ಸರ್, 2019 ಮಾಡಲು, ಸೆಕೆಂಡ್ ಓನರ್, 2.4 G, ಒಂದು ಚಿಲ್ಲರೆ ಓಡಿದೆ.
ಮಾಡ್ಲು? ರನ್ ಎಷ್ಟಾಗಿದೆ? ಅಂಡ್ ಅದೇ ತರ ಇಲ್ಲೊಂದು ertiga, ಇದು CNGನ?
ಸರ್, ಇದನ್ನು VXI, 2022 ಮಾಡಲು, CNG with petrol.
okay,
Price 9.80 ಹೇಳ್ತಾ ಇದೀವಿ, 9.5 ಲಕ್ಷಕ್ಕೆ ಕೊಡೋಣ.
9.5 ಲಕ್ಷಕ್ಕೆ ಫೈನಲ್.
ಹೌದು ಸರ್. 2 ಲಕ್ಷ, 2.5 ಲಕ್ಷ ಡೌನ್ ಪೇಮೆಂಟ್.
ಸೊ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸೊ ಇದ್ರಲ್ಲೂ ಕೂಡ air bag, ABS, leather interiors ಎಲ್ಲ ಬರುತ್ತೆ.
ಅಂಡ್ ಅದೇ ತರ ಇಲ್ಲೊಂದು brand new apple cut ready ಆಗಿದೆ. ಇದು ಬಂದ್ಬಿಟ್ಟು CNG plus petrol vehicle. Madam, ಇದು ರನ್ ಎಷ್ಟಾಗಿದೆ?
ಸರ್, ಇದು ಬರೀ 28,000 ಓಡಿದೆ.
ಮಾಡ್ಲು?
24 ಮಾಡಲು.
24 ಮಾಡ್ಲು, 28,000 ರನ್ ಆಗಿರೋದು, single owner, 100% track ಇರುವಂತ ವೆಹಿಕಲ್.
ಹೌದು ಸರ್, ಹೌದು sir, single owner.
ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ಬಿಡುತ್ತೆ?
ಹಾ ಸರ್. ಸರ್, 8.5 ಲಕ್ಷಕ್ಕೆ ಫೈನಲ್ ಕೊಡ್ತೀನಿ.
ಬರೀ 8.5ಗೆ ಫೈನಲ್.
8.5ಗೆ ಕೊಡ್ತೀನಿ sir.
CNG plus petrol, company fitted CNG, ಎರಡು air bag, steering mounted controls, leather interiors ಎಲ್ಲ ಬರುತ್ತೆ.
VXI, ಹೌದು sir, ಹೌದು
ಸೊ ವೆಹಿಕಲ್ ತುಂಬಾನೇ ಪ್ರೀಮಿಯಂ ಆಗಿದೆ, ನೋಡ್ತಾ ಇರ್ಬೋದು. ಅದೇ ತರ ಇಲ್ಲೊಂದು ertiga ವೆಹಿಕಲ್ ರೆಡಿ ಆಗಿದೆ. ಇದು ಡೀಟೇಲ್ಸ್ ಹೇಳಿ ಮೇಡಮ್.
ಸರ್. ಇದು 22 ಮಾಡಲು, VXI, CNG petrol. 9,80,000 ಹೇಳ್ತಿದೀವಿ, 9,50,000ಕ್ಕೆ ಕೊಡೋಣ ಸರ್.
ಫೈನಲ್?
ಹಾ ಸರ್, 2.5 ಲಕ್ಷ ಡೌನ್ ಪೇಮೆಂಟ್. ಫುಲ್ ಕ್ಯಾಶ್ ಇತ್ತು ಅಂದ್ರೆ ಇನ್ನೂ ಒಂದು 10-20 ಹೆಚ್ಚು ಕಮ್ಮಿ ಮಾಡೋಣ.
ಓಕೆ.